Hi all, welcome back to my YouTube channel. ಇವತ್ತು Sunday ಮಾರ್ನಿಂಗೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಊರಿಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಹಾಗಾಗಿ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿಗೆ ದೋಸೆನ ಮಾಡ್ಕೊಂಡಿದ್ದೀನಿ. ಸೊ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು ಆಲ್ಮೋಸ್ಟ್ ಊರಿಗೆ ಹೊರಡೋ ಅಷ್ಟರಲ್ಲಿ ನೈನ್ ಓ ಕ್ಲಾಕ್ ಆಗಿತ್ತು. ಇವತ್ತಿನ ವೆದರಂತೂ ತುಂಬ ಮೋಡನೇ ಇದೆ. ಇವಾಗಲೇ ಮಳೆ ಬರುತ್ತೇನೋ ಅಂತೇಳಿ ಅನ್ನಿಸ್ತಾ ಇದೆ. ಬೆಳಿಗ್ಗೆ ಒಂಬತ್ತು ಗಂಟೆ ಆಗಿದ್ರೂ ಸಹ ಬೆಳಗ್ಗೆ ಆರು ಗಂಟೆ ಥರನೇ ಫೀಲ್ ಆಗ್ತಾ ಇದೆ. ಸ್ವಲ್ಪನೂ ಬಿಸಿಲಿಲ್ಲ. ನನಗಂತೂ ಈ ಥರ ವೆದರ್ ತುಂಬ ಇಷ್ಟ ಆಗುತ್ತೆ. ಹಾಗೆ ನನಗೆ ಊರಿಗೆ ಹೋಗೋದು ಅಂದ್ರೇ ಖುಷಿ. ಹಾಗೆ ನನಗೆ ಸ್ವಲ್ಪ ಶೀತ ಆಗಿರೋದ್ರಿಂದ ವಾಯ್ಸ್ ಕೂಡ ಹಾಳಾಗಿದೆ, ಕ್ಷಮಿಸಿ. ಇವತ್ತು Sunday ಆಗಿರೋದ್ರಿಂದ ವೆಹಿಕಲ್ಸ್ ಎಲ್ಲ ಸ್ವಲ್ಪ ಕಡಿಮೆ ಇರುತ್ತೆ ಅಂತೇಳಿ ಅಂದ್ಕೊಂಡಿದ್ದೆ. ಯಾಕಂದರೆ ಸ್ಕೂಲು ಹಾಗೆ ಆಫೀಸಸ್ ಎಲ್ಲ ರಜೆ ಇರುತ್ತೆ ಅಂತೇಳಿ. ಹಾಗೇನಿಲ್ಲ, ಆ್ಯಸ್ ಯೂಶ್ವಲ್ ವೆಹಿಕಲ್ಸ್ ಇದ್ದೇ ಇತ್ತು. ನಾವು ಊರಿಗೆ ಹೋಗಬೇಕಾದ್ರೆ ಸ್ವಲ್ಪ ಹಣ್ಣು ತರಕಾರಿ ಎಲ್ಲ ತೊಗೊಂಡು ಹೋಗ್ತೀವಿ. ಯಾಕಂದರೆ ಅದು ಹಳ್ಳಿ ಆಗಿರೋದ್ರಿಂದ ಅವ್ರಿಗೆ ಸಿಟಿಗೆ ಬಂದು ತೊಗೊಳ್ಳೋದು ಕಷ್ಟ ಆಗುತ್ತೆ. ಹಾಗೆ ಜೊತೆಗೆ ಮನೆ ಹತ್ರನೂ ಯಾರೂ ತಳ್ಳು ಗಾಡಿನಲ್ಲಾಗಿರ್ಬೋದು ಅಥವಾ ಯಾರೂ ಮಾರ್ಕೊಂಡು ಬರೋಲ್ಲ. ಬಂದರೂ ಆ ಟೈಮಲ್ಲಿ ಇವ್ರು ಮನೇಲಿರಲ್ಲ. ಸೊ ಹಾಗಾಗಿ ನಾವೇ ಹೋಗ್ತಾ ಕೆಲವೊಂದಿಷ್ಟು ಏನೆಲ್ಲ ರಿಕ್ವೈರ್ಮೆಂಟ್ಸ್ ಇರುತ್ತೋ ಅದೆಲ್ಲ ತೊಗೊಂಡು ಸ್ವಲ್ಪ ಹಣ್ಣೆಲ್ಲ ತೊಗೊಂಡು ಹೋಗ್ತೀವಿ. ಹಾಗಾಗಿ ಅದನ್ನೆಲ್ಲ ತೊಗೊಂಡು ಹೋಗೋಣ ಅಂತೇಳಿ ಒಂದು ಅಂಗಡಿ ಹತ್ರ ಹೋಗಿ ಎಲ್ಲನೂ ತೊಗೊಂಡು ಹೊರಟ್ವಿ. ಇಲ್ಲಿ ಹೈವೇನಲ್ಲಿ ಹೋಗಬೇಕಾದ್ರೆ ಇವಾಗ ಸ್ವಲ್ಪ ವೆಹಿಕಲ್ಸ್ ಕಡಿಮೆ ಅಂತೇಳಿ ಅನ್ನಿಸ್ತು. ಬಟ್ ಆದರೂ ಒಂಥರ ನನಗೆ ತುಂಬ ಖುಷಿ ಅಂತೇಳಿ ಅನಿಸುತ್ತೆ ಈ ಥರ ಟ್ರಾವೆಲ್ ಮಾಡೋದೆಲ್ಲ. ಆಲ್ಮೋಸ್ಟ್ ನಾವು ಇವಾಗ ಮನೆ ಹತ್ತತ್ರ ರೀಚ್ ಆದ್ವಿ. ಇಲ್ಲೂ ಕೂಡ ವೆದರ್ ಹಾಗೇ ಇದೆ. ಜೊತೆಗೆ ಇಲ್ಲೂ ಸಣ್ಣ ಸಣ್ಣದಾಗಿ ಮಧ್ಯೆ ಮಧ್ಯೆ ಮಳೆ ಕೂಡ ಬರ್ತಾ ಇತ್ತು. ಹಾಗೆ ಮನೆಗೆ ಹೋದ ತಕ್ಷಣ ಅಮ್ಮ ಬಿಸಿ ಬಿಸಿಯಾಗಿ ಕಾಫಿ ಮಾಡಿಕೊಟ್ರು. ಕಾಫಿನ ಕುಡಿದು ಏನೇನೆಲ್ಲ ತರಕಾರಿ ಎಲ್ಲ ತೊಗೊಂಡೋಗಿದ್ವಿ ಅದನ್ನೆಲ್ಲ ತೆಗೆದಿಡ್ತಾಯಿದ್ವಿ. ಜೊತೆಗೆ ಹಾಗೆ ಸ್ವಲ್ಪ ಹೊತ್ತೆಲ್ಲ ಮಾತಾಡ್ತಾ ಕೂತಿದ್ದು. ಸೊ ಇಲ್ಲಿ ಬಂದ್ವಿ ನೋಡಿ, ಇವರು ನಮ್ಮ ಮನೆಗೆ ಹೊಸ ಮೆಂಬರ್. ಇವರು ಇವಾಗ ಫೈವ್ ಡೇಸ್ ಆಗಿದೆ. ಸೊ ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿದ್ರೆ ಒಂದು ಕಡೆ ನಿಲ್ಲೋದಿಲ್ಲ, ಅಷ್ಟು ಗಲಾಟೆ ಮಾಡ್ತಾರೆ. ಇದೆಲ್ಲ ಆದ ನಂತರ ನಾವು ಅಡುಗೆ ಮಾಡೋಣ ಅಂತೇಳಿ ಬಂದ್ವಿ. ನಾವು ಬರ್ತಾನೆ ಚಿಕನ್ನ ತೊಗೊಬಂದಿದ್ವಿ. ಹಾಗಾಗಿ ನಾನು ಹೊರಗಡೆ ಚಿಕನ್ ಹಾಗೆ ಕಬಾಬ್ನ ಮಾಡ್ಕೊಳ್ತೀನಿ ಅಂತೇಳಿ ಹೊರಗಡೆ ಮಾಡ್ತಾಯಿದ್ದೆ. ಹೊರಗಡೆ ಅಂದರೆ ಇನ್ನೊಂದು ಮನೆ ಇದೆ, ಹಿಂದೆ ಮನೆ, ಅಲ್ಲಿ ಮಾಡ್ಕೊಳ್ತೀವಿ. ನಾನ್ ವೆಜ್ ಎಲ್ಲ ನಾವು ಅಡುಗೆ ಮನೆಯಲ್ಲಿ ಮಾಡಲ್ಲ. ಹಾಗಾಗಿ ಸೊ ನಾನು ಇದನ್ನು ಮಾಡ್ಕೋಬೇಕಾದ್ರೆ ಅಮ್ಮ ಅಡುಗೆ ಮನೆಯಲ್ಲಿ ಮುದ್ದೆ ಹಾಗೆ ರೈಸ್ನ ಪ್ರಿಪೇರ್ ಮಾಡ್ತಾಯಿದ್ರು.
ಅಡುಗೆ ಎಲ್ಲ ಆದ ನಂತರ ಎಲ್ಲರೂ ಒಟ್ಟಿಗೆ ಕೂತು ಊಟನ ಮಾಡ್ತೀವಿ. ಇದಂತೂ ನಮ್ಗೆ ತುಂಬಾ ಖುಷಿ ತಂದುಕೊಡುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲರೂ ಒಟ್ಟಿಗೆ ಇರ್ತೀವಿ, ಒಟ್ಟಿಗೆ ಕೂತ್ ಕೂತ್ಕೊಂಡು ಊಟ ಮಾಡ್ತಿರ್ತೀವಿ, ಏನಾದರೂ ಇದ್ದರೆ ಮಾತಾಡ್ತಿರ್ತೀವಿ. ತುಂಬ ಖುಷಿಯಾಗುತ್ತೆ ಈ ಒಂದು ಮೊಮೆಂಟ್ ನನಗೆ. ಊಟ ಎಲ್ಲ ಮುಗಿಸಿ ಅದಾದ ನಂತರ ಮತ್ತು ಇನ್ನೇನು ಕೆಲಸ ಇರಲ್ಲ, ಹಾಗಾಗಿ ಎಲ್ಲರೂ ಮಾತಾಡ್ತಾ ಕೂತಿದ್ವಿ. ಹಾಗೆ ಅಮ್ಮ ನುಗ್ಗೆ ಸೊಪ್ಪಿದೆ ತೊಗೊಂಡೋಗು ಅಂತೇಳಿ ತಂದುಕೊಟ್ರು. ಹಾಗೆ ಮಾತಾಡ್ತಾನೆ ಅದನ್ನು ಬಿಡಿಸ್ಕೊಳ್ತಾ ಇದ್ವಿ ಎಲ್ಲರೂ ಸಹ. ಮಾತಾಡ್ತಾ ಮಾತಾಡ್ತಾ ಅದೆಷ್ಟು ಬೇಗ ಸಂಜೆ ಆಯಿತು ಅಂತಲೇ ಗೊತ್ತಿಲ್ಲ. ಆಲ್ಮೋಸ್ಟು ಫೈವ್ ಓ ಕ್ಲಾಕ್ ಆಗಿತ್ತು. ಸೊ ಇಲ್ಲಿ ಹಾಲು ಕೂಡ ಕರೀತಾಯಿದ್ರು. ಅದಾದ ನಂತರ ಹಾಲು ಕರೆದಾದ್ಮೇಲೆ ಟೀ ಎಲ್ಲ ಮಾಡಿಕೊಟ್ರು. ಟೀನೆಲ್ಲ ಕುಡಿದು ನಾವು ಮಳೆ ಬರುತ್ತೆ ವಾಪಸ್ಸು ಹೊರಡೋಣ ಅಂತೇಳಿ ರೆಡಿ ಆಗ್ತಾಯಿದ್ವಿ. ಸರಿ, ಎಲ್ಲ ಕೆಲಸ ಮುಗೀತು, ಹೊರಡೋಣ ಅಂತೇಳಿ ರೆಡಿ ಆದ್ವಿ. ಅಷ್ಟರಲ್ಲಿ ಕರು ಇರಲೇ ಇಲ್ಲ, ಎಲ್ಲಿ ಕಟ್ಟಿಟ್ಟಿದ್ವಿ ಅಲ್ಲಿ ಇರಲಿಲ್ಲ, ಬಿಚ್ಕೊಂಡು ಹೊರ್ಟೋಗ್ಬಿಟ್ಟಿದೆ. ನಮ್ಗೆ ಯಾರಿಗೂ ಗೊತ್ತೇ ಆಗಿಲ್ಲ. ಸರಿ, ಎಲ್ಲೋಯ್ತು ಅಂತೇಳಿ ಮನೆ ಸುತ್ತ ಹುಡ್ಕಾಡಿದ್ವಿ, ಎಲ್ಲೂ ಸಿಕ್ಕಿಲ್ಲ. ಸೌಂಡ್ ಕೂಡ ಮಾಡ್ತಿಲ್ಲ ಇದು. ಒಂದು ಕಡೆ ಮನೆ ಹಿಂದೆ ತೋಟ ಇದೆಯಲ್ಲ, ಅಲ್ಲಿ ಒಳಗಡೆ ಹೋಗ್ಬಿಟ್ಟು ಮಲ್ಕೊಬಿಟ್ಟಿದೆ. ಸರಿ, ಕೊನೆಯಲ್ಲೇ ಅಯ್ಯೋ ಮಿಸ್ ಆಯಿತು ಅಂದ್ಕೊಳ್ಳೋ ಅಷ್ಟರಲ್ಲಿ ಸಿಕ್ತು. ಮತ್ತೆ ಎಲ್ಲ ಅಲ್ಲಿಂದನೇ ಅದು ಕರ್ಕೊಂಡು ಬರೋಕ್ಕಾಗ್ತಾ ಇರಲಿಲ್ಲ, ತುಂಬ ನಿಧಾನ ಮಾಡ್ತಾಯಿತ್ತು. ಹಾಗಾಗಿ ಎತ್ಕೊಂಡು ಬಂದು ಇಲ್ಲೊಂದು ಕಡೆ ಕಟ್ಟಾಕಿದ್ವಿ. ಆಮೇಲೆ ಸೈಲೆಂಟಾಗಿತ್ತು. ನೋಡೋಕೆ ಫೈವ್ ಡೇಸ್ ಕರು ಅಷ್ಟೇ, ಬಟ್ ನಿಜವಾಗ್ಲೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಇದೆಲ್ಲ ಆದ ನಂತರ ನಾವು ವಾಪಸ್ ಹೊರಟ್ವಿ. ಅಷ್ಟರಲ್ಲಿ ಅಮ್ಮ ಕೂಡ ಹೊರಗಡೆ ಹಸುಗಳಿಗೆ ಮೇವನ್ನ ಕಟ್ ಮಾಡ್ತಾಯಿದ್ರು ಈ ಮಿಷಿನಿಂದ. ಸರಿ, ನಾವು ಇನ್ನೇನು ಮತ್ತೆ ಸಂಜೆ ಮಳೆ ಬರುತ್ತೆ, ಮತ್ತು ಹೋಗೋಕ್ಕೆ ನಿಮಗೆಲ್ಲ ಕಷ್ಟ ಆಗುತ್ತೆ, ಹೊರಡಿ ಅಂತ ಹೇಳಿ ಹೇಳಿದ್ರು. ಅಲ್ಲಿಂದ ನಾವು ವಾಪಸ್ ಹೊರಟ್ವಿ. ಸೊ ಹೋಗೋದೇನೋ ಹೋಗ್ತೀನಿ ಬ ಖುಷಿಯಾಗೇ, ಬಟ್ ಬರುವಾಗ ನಮ್ಗೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ, ಇಷ್ಟು ಬೇಗ ಸಂಜೆ ಆಗೋಯ್ತಾ, ಇಷ್ಟು ಬೇಗ Sunday ಕಳೆದೋಯ್ತಾ ಅಂತೇಳಿ ಅನಿಸುತ್ತೆ. ಬಟ್ ಏನು ಮಾಡೋದು, ಅದ್ರ ವಿಧಿ ಎಲ್ಲ ಬರಲೇಬೇಕಲ್ವ ವಾಪಸ್ಸು. ಅದಾದ ನಂತರ ಸ್ವಲ್ಪ ದೂರ ಮುಂದೆ ಬಂದ್ವಿ ನಮ್ಮೂರಿಂದ, ಅಷ್ಟರಲ್ಲಿ ಮಳೆ ಕೂಡ ಸ್ಟಾರ್ಟ್ ಆಯಿತು.
ಹಾಗೆ ಬರ್ತಾನೆ ತುಂಬ ಮಳೆ ಒಂದು ಕಡೆ ತುಂಬ ಜಾಸ್ತಿ ಆಯಿತು. ಕಾರ್ ಕೂಡ ಡ್ರೈವ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಒಂದು ಕಡೆ ನಿಲ್ಲಿಸಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಮಳೆಯೆಲ್ಲ ಕಡಿಮೆ ಆದಮೇಲೆ ನಾವು ಮತ್ತೆ ಹೊರಟ್ವಿ. ಸೊ ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಇತ್ತು. ಬ್ಯಾಂಗ್ಳೂರು ಹತ್ತತ್ರ ಬಂದರೆ ಮಳೆಯೇ ಇರಲಿಲ್ಲ. ನೋಡ್ಬೋದು ನೀವಿಲ್ಲಿ ಕಾಣಿಸ್ತಿರ್ಬೋದು, ಮಳೆಯೇ ಇಲ್ಲ. ಸೊ ಹಾಗೆ ಆನ್ the way ಬರ್ತಾ ಸ್ವಲ್ಪ ಸೊಪ್ಪು ತರಕಾರಿ ಬೇಕಾಗಿತ್ತು ನನಗೆ ಮನೆಗೆ, ಅದನ್ನು ತೊಗೊಂಡು ಮನೆಗೆ ಬಂದ್ವಿ. ನಾವು ಆಲ್ಮೋಸ್ಟ್ ಮನೆಗೆ ರೀಚ್ ಆದಾಗ ಏಯ್ಟ್ ತರ್ಟಿ ಆಗಿತ್ತು. ಬಂದು ಫ್ರೆಶಪ್ ಆಗಿ ಅಮ್ಮ ಊರಿಂದ ಸಾಂಬಾರು ಕೊಟ್ಟಿದ್ದರು, ಅದಕ್ಕೆ ರೈಸ್ನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾಟಿ ಕೋಳಿ ಮೊಟ್ಟೆ ಇದೆ ಅಂತೇಳಿ ಅಮ್ಮ ಮೊಟ್ಟೆನೂ ಕೂಡ ಕೊಟ್ಟಿದ್ದರು. ಸೊ ಇರೋ ಮೊಟ್ಟೆಗಳೆಲ್ಲ ತೊಳೆದಿಟ್ಟು ಊಟಕ್ಕೆ ಒಂದೆರಡು ಮೊಟ್ಟೆ ಬೇಯಿಸ್ಕೊಳ್ಳೋಣ ಅಂತೇಳಿ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಊಟ ಕೂಡ ರೆಡಿ ಆಯಿತು. ನನ್ನ ಹಸ್ಬೆಂಡು ಸ್ವಲ್ಪ ಊಟ ಲೇಟ್ ಮಾಡೋಣ ಅಂತೇಳಿ ಹೇಳಿದ್ರು. ಹಾಗಾಗಿ ತಂದಂಥ ಸೊಪ್ಪು ತರಕಾರಿ ಎಲ್ಲ ತೊಳೆದಿಟ್ಟು ಬಿಡಿಸಿಟ್ಕೊಳ್ಳೋಣ ಅಂತೇಳಿ ನಾನಿಲ್ಲಿ ಸೊಪ್ಪು ಬಿಡಿಸ್ಕೊಂಡು ಹಾಗೆ ತರಕಾರಿನೆಲ್ಲ ತೊಳೆದು ಜೋಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಬಾಳೆ ದಿಂಡು ಕೂಡ ಬೇಕಾಗಿತ್ತು, ಫ್ರೆಶ್ ಆಗಿತ್ತು, ಹಾಗಾಗಿ ಅದನ್ನು ಕೂಡ ನಾನಿಲ್ಲಿ ತೊಗೊಂಡು ಬಂದೆ. ಅದಾದ ನಂತರ ಊರಿಂದ ತಂದಂಥ ಸೊಪ್ಪೆಲ್ಲ ತೆಗೆದಿಟ್ಟೆ. ಸೊ ನಾವು ಯಾವಾಗಲೂ ತರಕಾರಿನ ತೊಳೆದು ಅದನ್ನು ಒಣ I mean ಬಟ್ಟೆಯಲ್ಲಿ ಒಣಗಿಸ್ಕೊಂಡ್ಮೇಲೆ ಎತ್ತಿಡೋದು. ಹಾಗಾಗಿ ಅದನ್ನು ಬಟ್ಟೆನಲ್ಲೆಲ್ಲ ಒಣಗಾಕಿದ್ದೀನಿ. ಇದನ್ನು ಬೆಳಗ್ಗೆ ತೆಗೆದು ಇಟ್ಕೊಳ್ತೀನಿ. ಅದಾದ ನಂತರ ರಾತ್ರಿ ಡಿನ್ನರ್ನ ಮುಗಿಸ್ಕೊಂಡ್ವಿ. Hi all, good morning. ಇದು ಮಂಡೇ ಮಾರ್ನಿಂಗ್ ವ್ಲಾಗ್. ಸೊ ಇವತ್ತು ಕೂಡ ನಾನು ಸ್ವಲ್ಪ ಎದ್ದಿದ್ದು ತಡ ಆಯಿತು, ಯಾಕಂದರೆ ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ. ಹಾಗಾಗಿ ನೋಡ್ಬೋದು ನೀವಿಲ್ಲಿ ಇವತ್ತು ಕೂಡ ವೆದರ್ ತುಂಬ ಕ್ಲೌಡಿ ಆಗಿದೆ, ಸಣ್ಣ ಸಣ್ಣದಾಗಿ ಮಳೆ ಕೂಡ ಬರ್ತಾ ಇದೆ. ಸೊ ಈ ಒಂದು ವೆದರಲ್ಲಿ ನಿಜವಾಗ್ಲೂ ತುಂಬ ಒಂಥರ ಹೊತ್ಕೊಂಡು ಮಲ್ಕೋಬೇಕು ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ಏನು ಮಾಡೋದು, ಆ್ಯಸ್ ಯೂಶ್ವಲ್ ಡೈಲಿ ಏನು ಕೆಲಸಗಳಿರ್ತೋ ರೋಟೀನ್ ನಾವು ಫಾಲೋ ಮಾಡಲೇಬೇಕಲ್ವಾ. ಇವತ್ತು ಮಂಡೇ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ಕೆಲಸಗಳೆಲ್ಲ ಮುಗೀತು, ಪೂಜೆ ಕೂಡ ಆಗಿದೆ. ಅದಾದ ನಂತರ ಪೂಜೆ ಆದ ನಂತರ ಸ್ವಲ್ಪ ಬಟ್ಟೆ ಎಲ್ಲ ವಾಷಿಂಗ್ ಇತ್ತು. ಸೊ ಹಾಗಾಗಿ ಬಟ್ಟೆನೆಲ್ಲ ವಾಷಿಂಗ್ ಹಾಕಿ ತಿಂಡಿ ಮಾಡೋಕ್ಕೆ ಅಂತೇಳಿ ಹೋದೆ. ತಿಂಡಿಗೆ ನಾನಿವತ್ತು ಅವಲಕ್ಕಿ ಹಾಗೆ ಸ್ವಲ್ಪ ಆಪಲ್ನ ತೊಗೊಳ್ತಾ ಇದ್ದೀನಿ. ಅದಾದ ನಂತರ ಊರಿಂದ ತಂದಂಥ ಕರ್ಬೇವಿನ ಸೊಪ್ಪೆಲ್ಲ ಸ್ವಲ್ಪ ತೊಳೆದು ಇಟ್ಟಿದ್ದೆ. ಸೊ ಅದನ್ನೆಲ್ಲ ಬಿಡಿಸಿ ಒಂದು ಡಬ್ಬಕ್ಕೆ ಹಾಕಿ ಫಿಲ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಜೊತೆಗೆ ರಾತ್ರಿ ತೊಳೆದಿಟ್ಟಂಥ ತರಕಾರಿ ಕೂಡ ಒಣಗಿತ್ತು, ಅದನ್ನು ಕೂಡ ಫ್ರಿಜ್ಜಲ್ಲಿ ಎತ್ತಿ ಜೋಡಿಸ್ಕೊಂಡಿದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತೇಳಿ ಹೇಳ್ತಾರೆ. ಹಾಗಾಗಿ ನಾವು ಕೂಡ ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಒಂದು ಐದರಿಂದ ಆರು ಎಲೆಗಳನ್ನ ತಿಂತೀವಿ. ಹಾಗೆ ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ನಿನ್ನೆ ತಂದಂಥ ನುಗ್ಗೆ ಸೊಪ್ಪಿಂದ ಉಪ್ಸಾರು ಮಾಡಿಕೊಂಡು ಪಲ್ಯ ಮಾಡಿ ಮುದ್ದೆನ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆ ಜೊತೆಗೆ ಈ ಉಪ್ಸಾರು ನಿಜವಾಗ್ಲೂ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಮಗಂತೂ ತುಂಬ ಇಷ್ಟ ಮುದ್ದೆ ಜೊತೆಗೆ ಈ ಉಪ್ಸಾರಲ್ಲಿ ಊಟ ಮಾಡೋದು ಅಂತ ಹೇಳಿದ್ರೆ.
ಹಾಗೆ ಮಧ್ಯಾಹ್ನ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, because ನನಗೆ ಕೋಲ್ಡ್ ಆಗಿತ್ತು, ಹಾಗಾಗಿ ರೆಸ್ಟ್ ಮಾಡ್ತಾಯಿದ್ದೆ. ಸೊ ನಂತರ ಈವ್ನಿಂಗ್ ಊರಿಂದ ತಂದಂಥ ಹಲಸಿನ ಹಣ್ಣನ್ನ ನನ್ನ ಹಸ್ಬೆಂಡ್ ಇಲ್ಲಿ ಕಟ್ ಮಾಡ್ತಾಯಿದ್ದಾರೆ. ಹಾಗೆ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಧನ್ಯವಾದಗಳು.